ಸೊ ಸ್ಟಾರ್ಟಿಂಗ್ಗೆ ಇದು ನನ್ನ ಒಂದು ಬ್ಲೂಪರ್ ವಿಡಿಯೋ ಆಗಿರುತ್ತೆ. ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಏನೇನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಇದು ಒಂದೇ ಒಂದು ಕ್ಲಿಪ್ ವಾಚ್ ಮಾಡಿ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಆಲ್ರೆಡಿ ಮುಂದೆ ಬನ್ನಿ ಆಂಟಿ. ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಆಲ್ರೆಡಿ ಅದಕ್ಕಾಗಿ
Two thousand years later.
Hello ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಬಂದ್ಬಿಟ್ಟು ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆ ಅಂದ್ರೆ ಫೈನಲಿ ನನ್ನ ಕನಸು ನನ್ಸಾಯ್ತು. ಏನು ನನ್ನ ಕನಸು? ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಹೇಳ್ತಿದ್ದೆ ನಾನು. ಗೂಗಲ್ ಆಡ್ಸೆನ್ಸ್ ಪಿನ್ ಬಂದ್ಮೇಲೆ ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಹೇಳ್ತಿದ್ದೆ, ಹೋಗಕ್ ಆಗಿರ್ಲಿಲ್ಲ ಮಳೆ ಇದ್ದ ಕಾರಣದಿಂದ. ಸೊ ಮಳೆ ಎಲ್ಲ ಕಂಪ್ಲೀಟ್ ಆಗಿ ನಿಂತಿದೆ. ಸೊ ಎಲ್ಲ ಪ್ಲಾನ್ ಮಾಡಿ ಫೈನಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನಾನು. ಹ್ಮ್ ಎಷ್ಟು ಖುಷಿ ಆಗ್ತಿದೆ ಅಂತ ಅಂದ್ರೆ ರಾಯರ ದರ್ಶನ ಪಡೆಯಕ್ಕೆ ಅಷ್ಟೊಂದು ಆಸೆ ಇತ್ತು ನನ್ಗೆ. ಸೊ ಇದು ಈ ವ್ಲಾಗ್ ಬಂದ್ಬಿಟ್ಟು ಸೆಪ್ಟೆಂಬರ್ ಟ್ವೆಲ್ತ್ ವ್ಲಾಗ್ ಇದು. ಇದು ನನ್ನ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ ಬರೀ. ಅದಾದ್ಮೇಲೆ ನಮ್ಮ ರಾಯರ ದರ್ಶನ ಮಾಡಕ್ ಹೋದಾಗ ಅಲ್ಲೂ ಕೂಡ ನಾನು ವಿಡಿಯೋ ಮಾಡ್ತೀನಿ. ಈ ಒಂದು ಸ್ಥಾನಕ್ಕೆ ಬರಕ್ಕೆ ಕಾರಣ ನೀವೇ ಅಂತಾನೆ ಹೇಳ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ ಅಂತ ಹೇಳ್ತೀನಿ ನಾನು. ಗೂಗಲ್ ಆಡ್ಸೆನ್ಸ್ ಪಿನ್ ಬರಕ್ಕಾಗ್ಲಿ, ನನ್ಗೆ ಡಾಲರ್ಸ್ ಕಂಪ್ಲೀಟ್ ಆಗಕ್ಕಾಗ್ಲಿ, ಪ್ರತಿ ಒಂದಕ್ಕೂ ಅಷ್ಟೇನೆ ನೀವೇ ನನ್ಗೆ ಮೇನ್ ಅಂದ್ರೆ ಮೇನ್ ಕಾರಣ. ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ಕೇಳ್ತಿದ್ವಿ, ಗೂಗಲ್ ಆಡ್ಸೆನ್ಸ್ ಪಿನ್ ಬಂತು, ಯಾವಾಗ ಮಂತ್ರಾಲಯಕ್ಕೆ ಹೋಗ್ತೀರಾ, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಕೇಳ್ತಾ ಇದ್ವಿ. ಸೊ ಫೈನಲಿ ಅಂತೂ ಇಂತೂ ಕಾಲ ಕೂಡ್ ಬಂತು ಮಂತ್ರಾಲಯಕ್ಕೆ ಹೋಗಕ್ಕೆ. ಆ ಇನ್ನ ನಾನು ಈ ತರ ರೆಡಿ ಆಗಿದ್ದೀನಿ ನೋಡ್ಬೋದು. ಸೊ ಈಗ ಜಸ್ಟ್ ಸೊ ಈಗ ಜಸ್ಟ್ ಬರೀ ಏನಂದ್ರೆ ಇವಾಗ ಬರೀ ನೈಟ್ ಟ್ರಾವೆಲ್ ಮಾಡೋದಲ್ವಾ, ಹಾಗಾಗಿ ಫಸ್ಟ್ ನಾವ್ ಇವಾಗ ನಾವಿರೋದು ಶಕ್ತಿನಗರಲ್ಲಿ, ಎಲ್ಲ ಟಿ ಟಿ ಅಲ್ಲಿ ಹೋಗ್ತಾ ಇದೀವಿ. ಸೊ ಇವಾಗ ಎಲ್ಲಾರು ನಾವೆಲ್ಲರೂ ಫಸ್ಟ್ ನಾನು ನನ್ನ ಹಸ್ಬೆಂಡ್ ಪಾಪು ಮೂರ್ ಜನನ ಪಿಕ್ ಮಾಡಕ್ಕೆ ಟಿ ಟಿ ಡ್ರೈವರ್ ಬರ್ತಾರೆ. ಸೊ ಪಾಪು ಎಲ್ಲ ಚಿಕ್ಕದಾಗಿರೋ ಕಾರಣದಿಂದ ನಾವೆಲ್ಲ ಟಿ ಟಿ ಅಲ್ಲೇ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಟಿ ಟಿ ಅಲ್ಲೇ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ಅದಕ್ಕೆ ಇಲ್ಲಿಂದ ನೆಕ್ಸ್ಟ್ ಇವಾಗ ನಾವು ಬಂಟ್ವಾಳಕ್ಕೆ ಹೋಗ್ತೀವಿ. ಬಂಟ್ವಾಳದಿಂದ ಅಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲಾರು ಇದ್ದಾರೆ. ಆ ಅವರೆಲ್ಲ ನನ್ನ ಹಸ್ಬೆಂಡ್ಗೆ ಫ್ರೆಂಡ್ಸು, ಹಂಗಾಗಿ ಪರಿಚಯ ಇರೋ ಕಾರಣದಿಂದ ಎಲ್ಲ ಒಟ್ಟಿಗೆನೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಸೊ ಆಯ್ತು ಹೋಗೋಣ ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಅಷ್ಟೊಂದು ಎಕ್ಸೈಟೆಡ್ ಆಗಿದ್ದೀನಿ ನಾನು.
ಮಂತ್ರಾಲಯ ಒಂದು ನನ್ನ ಕನ್ಸಂತಾನೆ ಇರ್ಬೋದು. ಯಾಕೆಂದ್ರೆ ನಾನು ರಾಘವೇಂದ್ರ ಸ್ವಾಮಿನ ನಂಬಿದ್ದು ನಾನು ಯೂಟ್ಯೂಬ್ಗೆ ಬಂದಾದ್ಮೇಲೆನೆ. ಯಾಕೆಂದ್ರೆ ನಾನೇನೋ ಅನ್ಕೊಂಡಿದ್ದೆ ಮನ್ಸಲ್ಲಿ, ಅದು ಆಯ್ತು, ನೆರವೇರ್ತು. ಆ ಕಾರಣಕ್ಕೋಸ್ಕರನೇ ನಾನು ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯನೂ ಆಗಿದೆ, ತುಂಬಾ ಖುಷಿನೂ ಆಗಿದೆ ನನ್ಗೆ. ಆ ಕಾರಣಕ್ಕೋಸ್ಕರನೇ. ಇನ್ನು ಆಚೆ ವೆದರ್ ನೋಡ್ಬೋದು ಹೇಗಿದೆ ಅಂತ. ಫುಲ್ಲು ಬಿಸಿಲಿದೆ, ಬಿಸಿಲಿದೆ. ನಾನು ಈ ತರ ನೈಟ್ ಜರ್ನಿ ಆಗಿರೋದ್ರಿಂದ ಒಂದು ಪ್ಯಾಂಟಿ ಟಿ ಶರ್ಟ್ ಹಾಕೊಂಡಿದ್ದೀನಿ. ನೋಡಿ, ನಮ್ಮ ಆರ್ ಕೆ ಗೌಡ್ರು ಹೇಳಿದ್ರು, ಮತ್ತೆ ನಮ್ಮ ನವೀನಣ್ಣನು ಕೂಡ ಹೇಳಿದ್ರು, ಅದು ಏನೋ ಒಂದು ಮಣ್ಣು ಸಿಗುತ್ತಂತೆ, ಅದನ್ನ ತಗೊಂಬಿಟ್ಟು ಬನ್ನಿ ಅಂತ ಹೇಳಿದ್ರು. ನೋಡ್ಬೇಕು ಅದೇನು ಅಂತ ನನ್ಗೂ ಸರಿಯಾಗಿ ಗೊತ್ತಿಲ್ಲ ಕ್ಲಾರಿಟಿ ಆಗಿ. ನೋಡೋಣ ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಅಂತ. ಸೊ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಆಲ್ ಅನ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಅನ್ನ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಕಮೆಂಟ್ ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ಲೀಲಾ ಆಂಟಿ ವಿಡಿಯೋ ಮಾಡ್ಕೊಡ್ತಿದ್ದಾರೆ, ಅವರೇ ವಿಡಿಯೋ ಮಾಡ್ತಾ ಇರೋದು ನೋಡಿ. ಹಾಯ್ ಲೀಲಕ್ಕ, ಏನ್ ಅನ್ಸ್ತಾ ಇದೆ? ಶ್ರೀಮತಿ ಏನ್ ಲೀಲಕ್ಕ, ಹ್ಯಾಪಿ ಹ್ಯಾಪಿನಾ? ಹಾಯ್. ಸೊ ಲೀಲಾ ಆಂಟಿನೇ ಪಾಪ ಇಷ್ಟೋ ತನಕ ವಿಡಿಯೋ ಮಾಡ್ಕೊಟ್ಟಿದ್ದು. ನನ್ ಜಡೆ ಹೇಗೆ ಹಾಕಿದ್ದಾರೆ ತೋರಿಸ್ತೀನಿ ಅದು ನೋಡಿ. ಲೀಲಕ್ಕ ಹಾಕಿದ್ದಂಗೆ ಜಡೆ ನೋಡಿ, ನಮ್ ಲೀಲಕ್ಕ ಹಾಕಿದ್ದು. ಗೊತ್ತಿಲ್ಲ ನನ್ಗೆ ಹೇರ್ ಕಲರ್ ಹಾಕ್ಸ್ದಾಗಿಂದನೂ ಅಷ್ಟೇ ನನ್ ಕೂದಲು ಈ ತರ ಒಂದಾಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಫುಲ್ಲು ರಫ್ ಆಗಿ ಹೋಗಿದೆ. ಸೊ ಆದಷ್ಟು ಹೇರ್ ಕಲರ್ನ ಎಲ್ಲ ಹಾಕ್ಸೋದ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ನಾನೇನೋ ಒಂದು ಕ್ರೇಜ್ ಅಲ್ಲಿ ಜೋಶಲ್ಲಿ ಹೇರ್ ಕಲರ್ ಹಾಕಿಸ್ದೆ, ಈಗ ನೋಡಿದ್ರೆ ಫುಲ್ ನನ್ ಕೂದಲು ರಫ್ ಆಗೋಗಿದೆ. ಸೊ ಹೇರ್ ಕಲರ್ ಹಾಕಸ್ ಹಾಕ್ಸೋದ್ನ ಅವಾಯ್ಡ್ ಮಾಡಿ. ನನ್ನ ಕೈಗೆ ಮೆಹಂದಿ ನೋಡಿ ಹೇಗೆ ಹಾಕೊಂಡಿದ್ದೀನಿ ಗೈಸ್. ಕೈಗೆ ನಾನಾಗ್ ನಾನೇ ಮೆಹಂದಿ ಹಾಕೊಂಡಿರೋದು, ಯಾರು ನಂಬೋದಿಲ್ಲ ಗೈಸ್ ನಾನೇ ಮೆಹಂದಿ ಹಾಕೊಂಡಿದ್ದೀನಿ ಅಂತ. ಅಲ್ಲ ಇಲ್ಲಕ್ಕ, ನಮ್ಮನೆಯವ್ರು ನನ್ನನ್ನು ಕೇಳ್ತಾ ಇದ್ರು, ನೀನೇ ಮೆಹಂದಿ ಹಾಕೊಂಡ ಅಂತ. ಆ ತರ ನಾನೇ ಗೈಸ್ ಹಾಕೊಂಡಿದ್ದೆ ನೋಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನನ್ಗೆ ಮೇಕಪ್ ಆಗಿರ್ಬೋದು, ಮೇಕ ಮೆಹಂದಿ ಆಗಿರ್ಬೋದು, ಈ ತರ ಏನಾದ್ರೂ ಒಂದು ಮೇಕಪ್ ಇಂಗ್ರೀಡಿಯನ್ಸ್ ಹತ್ತತ್ರ ಏನಾದ್ರೂ ಒಂದು ರಿಲೇಟೆಡ್ ಇತ್ತು ಅಂತ ಅಂದ್ರೆ ಡ್ರೆಸ್ಸಿಂಗ್ ಮಾಡೋದಾಗಿರ್ಬೋದು, ನಂಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ನೋಡೋಣ ಮುಂದೊಂದಿನ ಬ್ಯೂಟಿಷಿಯನ್ ಮಾಡೋಣ. ಏನ್ ಲೀಲಕ್ಕ, ಹೋಗಿ ಬರ್ತೀವಿ. ನಮ್ ಲೀಲಕ್ಕ ನೋಡಿ ಬೈಯದೇ ಆಯ್ತು ಬರೀ. ಚೆನ್ನಾಯ್ತಾ ಲೀಲಕ್ಕ, ಹೆಂಗ ಅನಿಸ್ತಾ ಇದೆ ನೋಡಿ? ಆಂಟಿ ನಾನೇ ಹಾಕಿದ್ದೀನಿ ಅಂದ್ರೆ ನಂಬದೇ ಇಲ್ಲ ನಮ್ ಜನ. ಏನದು
ಹಾಕೆ ಇಲ್ಲ.
ಇದು? ಪಾತ್ರೆ ತೊಳ್ದಿ ಪಾತ್ರೆ ತೊಳೆದಾಗ ಹೋಗಿದ್ದಿದ್ದು. ನೋಡಿ ಗೈಸ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ ಹೆಂಗಿದೆ ನನ್ ಮೆಹಂದಿ ಮೆಹಂದಿ ಆಗಿರೋದು. ಮೆಹಂದಿ ನೋಡಿ.
ಉಗುರು ಬಿಡ್ಬೇಕು ಅಂತ ಆಸೆ ಗೈಸ್. ಉಗುರು ಬಿಟ್ರೆ ಈ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರ್ತೀವಲ್ಲ, ಪಾತ್ರೆ ತೊಳೆಯೋದಾಗಿರ್ಬೋದು, ಎಲ್ಲ ಕಟ್ಟಾಗಿ ಹೋಗ್ಬಿಡುತ್ತೆ. ಸೊ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಕರೆಕ್ಟಾಗಿ ಈಗ ಮೆಹಂದಿ ಈ ತರ ಇದೆ ಮೆಹಂದಿ. ನೋಡಿ ಯುಕ್ತ, ನೋಡಿ ಯುಕ್ತ, ಹಲೋ ಸೇ ಹಾಯ್. ಪಾಪ ಹಾಯ್ ಹೇಳಿ, ಎಲ್ಲ ನಿಮ್ನ ಕೇಳ್ತಿರ್ತಾರೆ ಗೊತ್ತಾ, ಯಾಕೆ ನಿಮ್ಮ ಹಸ್ಬೆಂಡ್ ವಿಡಿಯೋದಲ್ಲಿ ಒಂದ್ ಮಾತು ಮಾತಾಡೋದಿಲ್ಲ ಅಂತ. ಅವ್ರೇನಂತ ಕೇಳಿದ್ರು ಗೊತ್ತಾ, ನಿಮ್ ಹಸ್ಬೆಂಡ್ ಯಾಕೆ ವಿಡಿಯೋದಲ್ಲಿ ಏನು ಆ ಹೂ ಅಂತ ರಿಯಾಕ್ಷನ್ ಮಾಡಲ್ಲ, ನೀವು ಅಷ್ಟೆಲ್ಲ ಮಾತಾಡಿದ್ರು ಅವ್ರ ಯಾಕೆ ಅವ್ರಿಗೆ ನೀವು ವ್ಲಾಗ್ ಮಾಡೋದ್ ಇಷ್ಟ ಇಲ್ವಾ ಅಂತ ಕೇಳಿದ್ರು.
ಮಾಡ್ಬೇಡ ನಂದು, ನೀನ್ ಸಪ್ರೇಟ್ ಮಾಡು ವಿಡಿಯೋ.
ಮಾಡಿ ಮಾತಾಡಿ ಆಯ್ತು, ಸರಿ ಹಾಯ್ ಹೇಳಿ ಆಯ್ತು, ನಿಮ್ನೆಲ್ಲ ಕೇಳ್ತಿರ್ತಾರೆ ಅಷ್ಟೇ. ಅಷ್ಟೇ ಹೇಳಿದ್ರೆ ಆಯ್ತಲ್ಲ. ಯುಕ್ತ ಹಾಯ್ ಹೇಳು, ಸಿರಿ ಜಾನ್ವಿ ಹಾಯ್ ಹೇಳಿ,
Hi.
ಸರಿ ಹೇಳು. Welcome back to my channel,
Welcome to the channel.
YouTube channel.
Shine.
Like, comment, share to my aunty channel.
Shine. Comment, share, to my channel.
ನೀನ್ ಹೇಳು ಜಾನ್ವಿ. ಹಲೋ, ಏನ್ ಸಮಾಚಾರ?
Hello. ಏನಿಲ್ಲ.
ಎಕ್ಸಾಮ್ ಎಲ್ಲ ಮುಗೀತಾ? ಓರಲ್ ಮುಗೀತಾ?
ಅರುಣ್.
ಯಾವ್ದಿತ್ತು ಇವತ್ತು?
ಇವತ್ತು ಇವತ್ತಿತ್ತು ನನ್ನ.
ಸಿರಿಗಿತ್ತಲ್ಲ ಓರಲ್ ಇವತ್ತು, ಯಾವ್ದಿತ್ತು ಓರಲ್ ಸಿರಿ ನಿನ್ಗೆ?
ಸ್ಟೋರಿ.
ಪೆನ್ ತಗೊಂಡ್ ಎಲ್ಲ ಚುಚ್ಚಿ ಚುಚ್ಚಿ ಇಡ್ತಿದ್ದಾಳೆ ನಿಂಬೆಣ್ಗೆ ಅಲ್ವಾ? ನಾಚಿಕೆ ಇಲ್ಲ, ಅಷ್ಟು ಬೈದ್ರು ನಗಾಡ್ತಾಳೆ. ಒಂದ್ ಡ್ಯಾನ್ಸ್ ಮಾಡಿ ಮೂರ್ ಜನ. ಕೊಡು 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 ಕೊಡು, ಇಟ್ಕೊಂಡಿರು. ನೋಡೋಣ ನಿಮ್ಮಿಬ್ರಿಗ ಅದೇ ಟಾಸ್ಕ್. ಅವಳನ್ನ ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ಮುದ್ದಾಡಿ ನೀವಿಬ್ರು ಅವಳನ್ನ. ಚಿಯಾ ಸಮಾಧಾನ ಮಾಡ ಅವಳಿಗೆ, ಮಾಡು. ಅದ್ ಮಾಮಂದು ಮಾಮಂದು ನೋಡಿ, ಇವಳಿಗೆ ಟೇಬಲ್ ಎಲ್ಲ ಕೊಡ್ಸಿದ್ರು, ಅದ ಅದ್ರ ಪಾಡಿಗೆ ಅದ್ ನಿಂತ್ಕೊಂಡಿದೆ ಟೇಬಲ್.
ತೆಗ್ದಿಡು ಜಾನ್ವಿ, ಮಾಮ ಬಂದ್ರೆ ಬೈತಾರೆ. ನೋಡಿ ಗಾಯ್ಸ್, ಕೆಲ್ಸದ್ದು. ಏನ್ ಜಾನ್ವಿ ಮತ್ತೆ ಸಮಾಚಾರ?
ಸೊ ಟಿ ಟಿ ಬರೋವರೆಗೂ ಹಾಗೆ ಟೈಮ್ ಪಾಸ್ ಮಾಡ್ತಿದ್ವಿ. ಟಿ ಟಿ ಬಂತು, ಹೊರಟಿದ್ವಿ. ತುಂಬ ಅಂದರೆ ತುಂಬ ಖುಷಿಯಾಗಿ ಇದ್ವಿ. ಫಿಫ್ಟೀನ್ ಅವರ್ಸ್ ಜರ್ನಿ ಬಂದ್ಬಿಟ್ಟು ಸಾಮಾನ್ಯದ ಆಟ ಅಲ್ಲ. ಸಿಕ್ಕಾಪಟ್ಟೆ ಮೈಕೈಯೆಲ್ಲ ನೋವು ಬಂದಿದ್ದೆ. ಎಷ್ಟು ಟಯರ್ಡ್ ಆಗಿತ್ತಂದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಆಗಿತ್ತು. ಫಿಫ್ಟೀನ್ ಅವರ್ಸ್ ಕುತ್ಕೊಂಡೇ ಇರಬೇಕು, ಕಾಲೆಲ್ಲ ನೀಡೋಕ್ಕಾಗಲ್ಲ, ಮಲ್ಗೋಕ್ಕಾಗೋದಿಲ್ಲ. ಮತ್ತು ಮಕ್ಕಳು ಬೇರೆ ನಾಲ್ಕು ಜನ ಪುಟ್ಟ ಪುಟ್ಟ ಮಕ್ಕಳಿದ್ರು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಇವಾಗ ನಾವಿರೋದು ಶಕ್ತಿ ಶಕ್ತಿನಗರು. ಶಕ್ತಿನಗರಿಂದ ಇವಾಗ ಬಂಟ್ವಾಳಕ್ಕೆ ಪಿಕ್ ಮಾಡೋಕ್ಕೆ ಹೋಗ್ತಿದ್ವಿ. ಹಸ್ಬೆಂಡ್, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಕೂಡ ಇದ್ದರು. ಏನು ಗೊತ್ತಾ, ಒಂದು ಒಟ್ಟಿಗೆ ಹೋಗೋದಿರುತ್ತಲ್ಲ, ನಾವು ನಾವೇ ಹೋಗೋಕ್ಕಿಂತ ಒಂದು ಒಟ್ಟಿಗೆ ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಲ್ಲ ಹೋಗೋದಿದೆಯಲ್ಲ, ಆ ಕ್ರೇಜ್, ಆ ಮಜಾನೇ ಬೇರೆ. ಯಾಕಂದರೆ ಜರ್ನಿ ಹೋಗೋದೇ ಗೊತ್ತಾಗೋದಿಲ್ಲ. ನಾವು ನಾವೇ ಹೋದರೆ ಟಯರ್ಡ್ ಅನಿಸ್ತಿರುತ್ತೆ, ಈ ಥರ ಎಲ್ಲ ಆಗುತ್ತೆ. ಸೊ ನೀವು ಕೂಡ ಯಾರಾದ್ರು ಮಂತ್ರಾಲಯ ಹೋಗೋದಿದ್ರೆ ಪ್ಲ್ಯಾನ್ ಮಾಡಿ ಹೋಗಿ. ಈ ಥರ ಒಳ್ಳೆ ಒಂದು ಟೈಮ್ ಪಾಸ್ ಆಗುತ್ತೆ. ಟೈಮ್ ಪಾಸ್ ಅನ್ನೋದಕ್ಕಿಂತ ನಮಗೆ ಜರ್ನಿ ಹೋಗೋದೇ ಗೊತ್ತಾಗಲ್ಲ.
ಸೊ ಇಲ್ಲಿ ಫಸ್ಟಲ್ಲಿ ಹಾಯ್ ಹೇಳಿದ್ರಲ್ಲ ಅವ್ರು ಸುಪ್ರೀತಾ ಅಂತ, ಅವರು ಅಮ್ಮ.
ಇನ್ನು ಎಲ್ಲರೂ ಕೂಡ ಬಂದಿದ್ದಾರೆ, ನೋಡ್ಬೋದು.
ಹಿಂದೆ ಕೂತಿದ್ದಾರಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ ಹೆಂಡತಿ ಮತ್ತು ಪಾಪು ಅದು.
ಎಲ್ಲರನ್ನೂ ನಾನು ಪರಿಚಯ ಮಾಡಿಸ್ತೀನಿ ನಿಮಗೆ.
ನೆಕ್ಸ್ಟು ಅಲ್ಲಿ ಇಬ್ಬರು ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರ ದೊಡ್ಡಮ್ಮ ಒಬ್ಬರು. ನೆಕ್ಸ್ಟು ಇನ್ನು ಇಲ್ಲಿ ಫಸ್ಟು ಹೋದ್ರಲ್ಲ ಸುಪ್ರೀತಕ್ಕ ಅಂತ ಹೇಳಿದ್ನಲ್ಲ ನಾನು, ಅವರ ಹಸ್ಬೆಂಡ್ ಅಮ್ಮ ಅದು. ನೆಕ್ಸ್ಟು ಸೆಕೆಂಡ್ ಹೋಗಿದ್ದು ಪುನೀತಣ್ಣ ಅಂತ. ಇನ್ನು ಹೋಗಿದ್ದು ಇಲ್ಲಿ ಆರೆಂಜ್ ಕಲರ್ ಶರ್ಟು ಅಂಕಲ್ಲು. ಇನ್ನು ಇವರು ಬಂದ್ಬಿಟ್ಟು ನನ್ನ ಇವರು ಸುಪ್ರೀತಕ್ಕ ಅನ್ನಲ್ಲ, ಇವರ ರಿಲೇಷನನ್ನೇ. ಇವನು red colour T shirt ಹಾಕ್ ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅವನು ಬಂದು ಯಾರು ಅಂದರೆ ಈ ಸುಪ್ರೀತಕ್ಕ ಅಂತ ಹೇಳಿದ್ನಲ್ಲ ಅವ್ರ ಮಗ. ಇದು ನನ್ನ ಮಗಳು, ಇನ್ನು ಹಸ್ಬೆಂಡು, ಇನ್ನೂ ಇಬ್ಬರು ಬರೋರಿದ್ದರು. ಸೊ ಇಲ್ಲಿ ಕಾಣಿಸ್ತಿಲ್ಲ, ನನ್ನ ಬ್ಯಾಕ್ ಸೈಡ್ ಕೂತ್ಕೊಂಡಿರೋರು ಸುಪ್ರೀತಕ್ಕ, ಅವ್ರಿಗೊಂದು ನಾಲ್ಕು ತಿಂಗಳು ಮಗು ಇದೆ. ಪಕ್ಕದಲ್ಲಿರೋದು ಅವರ ಅಮ್ಮ, ಇಲ್ಲಿ ಬ್ಲೂ ಕಲರ್ ಶರ್ಟ್ ಹಾಕೊಂಡಿರೋದು ಪುನೀತ್ ಅಣ್ಣ. ನೆಕ್ಸ್ಟು ಹಿಂದೆ ಅಲ್ಲಿ ಇಬ್ಬರು ಕೂತಿದ್ದಾರಲ್ಲ ಲಾಸ್ಟಲ್ಲಿ, ಅವರು ಬಂದು ಇಲ್ಲಿ ಸುಪ್ರೀತಕ್ಕ ಅಂತ ನಾನು ಹೇಳಿದ್ನಲ್ಲ ಅವರ ಹಸ್ಬೆಂಡ ತಂಗಿಯವರು. ನೆಕ್ಸ್ಟು ಈ ಕಡೆ ಪೂಜಕ್ಕ ಅಂತ ನಾನು ಹೇಳಿದೆ ಗೊತ್ತಾ, ಸುಪ್ರೀತಾ ಸಿಸ್ಟರ್ ಹಿಂದೆ ಇದ್ದಾರಲ್ಲ ಅವರು ಪೂಜಕ್ಕ. ಪೂಜಕ್ಕನ ಪಕ್ಕ ಇರೋದು ಅವರ ಅಮ್ಮ. ಇನ್ನು ಮೂರು ಜನ ಬಂದಾದಮೇಲೆ ನಾನು ವಿಡಿಯೋ ಮಾಡಿದ್ದು. ಇನ್ನು ಮಗು ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ ಅಂದರೆ, ನಿಜವಾಗ್ಲೂ ಲಕ್ಕಿ ಸುಪ್ರೀತಾ ಸಿಸ್ಟರ್ ಹೇಳಬೇಕು ಅಂತ ಅಂದರೆ. ಸಿಕ್ಕಾಪಟ್ಟೆ ಸೈಲೆಂಟಾಗಿತ್ತು ಮಗು. ಹೊಟ್ಟೆ ಹಸ್ದಾಗ ಮಾತ್ರ ಅಳ್ತಿತ್ತು, ಇಲ್ಲಾಂದರೆ ಪಾಪ ಸೈಲೆಂಟಾಗಿರ್ತಿತ್ತು. ಅಂದರೆ ಮಕ್ಕಳು ತುಂಬ ಕಿರಿಕಿರಿ ಇರ್ತಾರೆ, ಅದರಲ್ಲೂ ಸೈಲೆಂಟ್ ಇದ್ದಾರೆ ಅಂತ ಅಂದರೆ ಖುಷಿ ಪಡಬೇಕು ಅಲ್ವಾ. ಇನ್ನು ಇದೆಲ್ಲ ಆಯಿತು, ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನನಗೆ ಆಲ್ರೆಡಿ ಜರ್ನಿ ಅಂದ್ರೆ ಸಿಕ್ಕಾಪಟ್ಟೆ ವಾಮಿಟು, ತಲೆನೋವು, ತಲೆಭಾರ ಈ ಥರ ಎಲ್ಲ ಆಗ್ತಿತ್ತು. ಮತ್ತು ನಾನು ಒಂದು ಗಂಟೆಗೆ ಊಟ ಮಾಡಿದ್ದೆ. ಆಲ್ರೆಡಿ ಒಂದು ಮೂರುವರೆ ನಾಲ್ಕು ಗಂಟೆ ನಾಲ್ಕು ಗಂಟೆನೇ ಆಗಿತ್ತು. ಹೊಟ್ಟೆಲ್ಲ ಸಿಕ್ಕಾಪಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಏನಾದರೂ ತಿನ್ಕೊಂಡು ಹೋಗುವ ಅಂತ ಅಂದ್ಬಿಟ್ಟು ಸ್ವಲ್ಪ ಜರ್ನಿ ಆದಮೇಲೆ ಹೊರಟಿದ್ದೀವಿ.
ಯಾರದು? ಗೀತಾಂಜಲಿ.
<laughs>
ಅಲ್ಲಿ ಪಂಚಾಯತಿ ಪರಮೇಶಿ ಅವರು ಐನೂರು ರೂಪಾಯಿ ಕೊಟ್ಟಿದ್ದಾರೆ. ನಾನು ಕೊಟ್ಟಿಲ್ಲ ಕಣೆ ಇದು. ಪಂಚಾಯತಿ ಪರಮೇಶಿ ಎದುರಲ್ಲಿ ಕೂತಿದ್ದಾರೆ.
ಇಲ್ಲ, ಆ್ಯಕ್ಚುಲಿ ಫುಲ್ ವೀಡಿಯೋ ಹಾಕಬೇಕು ಅಂತಲೇ ಅನಿಸುತ್ತೆ, ಬಟ್ ಸಾಂಗ್ಸ್ ಇರೋದ್ರಿಂದ ಕಾಪಿರೈಟ್ ಬರುತ್ತೆ. ಸಾಂಗ್ಸ್ ಬಂದ್ಬಿಟ್ಟು ನಾವೆಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಾಡಿರೋದು, ಯಾಕಂದರೆ ಮೈಕ್ ಸ್ಪೀಕರ್ ಎಲ್ಲ ತೊಗೊಂಡೋಗಿದ್ವಿ. ಸಖತ್ ಕ್ರೇಜಿ ಆಗಿತ್ತು, ಜಾಲಿಯಾಗಿತ್ತು. ಈ ಥರ ಹೋಗಿ ಗೈಸ್ ಹೇಳ್ತೀನಿ, ಸಿಂಗಲ್ ಹೋಗೋಕ್ಕಿಂತ ಈ ಥರ ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಈ ಥರ ಒಟ್ಟಿಗೆ ಹೋದರೆ ಆ ಒಂದು ಡೇ ಮಾತ್ರ ಒಂದು ನಿಮ್ಮದು ಮೆಮೊರಿಯಬಲ್ ಆಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಜಾಲಿ ಅಂದರೆ ಜಾಲಿ ಅನಿಸ್ಬಿಡ್ತು. ಇನ್ನು ನನ್ನ ಮಗಳು ಫುಲ್ಲು ಹ್ಯಾಪಿಯಾಗಿದ್ಲು, ಡ್ಯಾನ್ಸ್ ಮಾಡ್ತಿದ್ಲು. ಚ ಕಾಪಿರೈಟ್ ಬರೋದು ಚಾನ್ಸೇ ಇರಲಿಲ್ಲ ಅಂದರೆ ನಾನು ಪಕ್ಕ ಇದನ್ನು ಫುಲ್ ಅಪ್ಲೋಡ್ ಮಾಡ್ತಿದ್ದೆ. ಯಾಕೆಂದರೆ ಸಾಂಗ್ಸ್ ಆಡಿದ್ದಾರೆ ಮತ್ತು ಡ್ಯಾನ್ಸ್ ಆಡಿದ್ದಾರೆ, ಸಖತ್ ಕ್ರೇಜಿಯಾಗಿತ್ತು.
ಹಾ, ಆ ಟಿ ಟಿಯಿಂದ ಇಲ್ಲಿ ಒಂದು ಇಲ್ಲಿ ಮಗು. ವಾ,
ಹೇಳಿ ಹಾಯ್ ಹೇಳಿ ಆಯ್ತು. ಈಗ ಬರ್ತೀರಾ ನೋಡಿ ಯೂಟ್ಯೂಬ್. ಪೂಜಕ್ಕ
ಅಯ್ಯೋ
ರಿವ್ಯೂ ರಿವ್ಯೂ ಹೇಳೋದು ಪುನೀತಣ್ಣ ತಿನ್ಬಿಟ್ಟು ಹೇಗಿದೆ ಅಂತ.
ತುಂಬಾ ಚೆನ್ನಾಗಿದೆ. ಸೀಕಾಯ್ತು ಅದ್ರದ್ದು. ಇದಾಯ್ತಾ?
ಅಲ್ಲಿ ಅಲ್ಲಿ ಅವ್ರನ್ನ ಕರಿಬೇಕಿತ್ತು. ತುಪ್ಪ ದೋಸೆ. ಈಗ ನೀವು ತಿನ್ಬಿಟ್ಟು ರಿವ್ಯೂ ಹೇಳ್ಬೇಕು. ಹೇಗಿದೆ ನೀವನ್ ದೋಸೆ ಹೇಗಿದೆ? ಅವ್ರನ್ನ ಕರಿಬೇಕಿತ್ತು, ಅವ್ರನ್ನ ಅವ್ರನ್ನ ಕರಿತೀವಿ ಪುನೀತಣ್ಣ.
ಸೂಪರ್ ಬನ್ನಿ, ಸೂಪರ್ ಬನ್ನಿ, ಸೂಪರ್. ಏ ನಡೆದುಲೆ
ಯೂಟ್ಯೂಬ್ ಫೇಮಸ್ ಅವಡ, ಫೇಮಸ್ ಅವಡ ಮೂಲ್ದುಲ್ಲಿ.
ಯೂಟ್ಯೂಬ್ ಯೂಟ್ಯೂಬ್ ಫೇಮಸ್ ಇವರು ಯಕ್ಷಿತ್ ಅಂತ, ಅವ್ರದ್ದು ಇನ್ಸ್ಟಾಗ್ರಾಮ್ I D. ಕ್ಯಾಮ್ರಾದಲ್ಲಿ
ಹೇಗಿದೆ ಯಶೋಣ್ಣ, ಹೇಗಿದೆ?
Super ಬಂತು, ಸೂಪರ್ ಬಂತು, ಇಂಚ ಸೂಪರ್.
ಸುಪ್ರೀತಕ್ಕ ಕಾಣ್ತಿಲ್ಲ, ಸುಪ್ರೀತಕ್ಕ ಕಾಣ್ತಿಲ್ಲ. ಇಲ್ಲಿ ಇಲ್ಲಿ.
ಇತ್ತೆ ಕ್ರಿಯನ್ಸ್ ಅಣ್ಣತ್ತೆ ಪೂರ ತಿರ್ತು ವಾಡ್ದು ಕೊಡಿ ಕೊಡಿ.
ಯುಕ್ತ ಯುಕ್ತ
ಹೌದಾ? ಬ್ರೆಡ್ ಬೋಂಡ.
ಹ್ಮ್.
ಕಾಫಿ ಹೇಳಿ. ಅವ್ರು ಸಾಂಗ್ ಹೇಗೆ? ಅದು ಸಾಂಗ್ ಗೊತ್ತಿದೆ.
ತಿನ್ನುವಾಗ ತೆಗಿಬೇಡ ಆಯ್ತಾ?
ಸರಿ ಹಂಗೆ ಸರಿ.
ಶ್ವೇತಾ, ತಿನ್ನುವಾಗ ತೆಗ್ದ್ಯಾ ಅಂತ ಇತ್ತೀಚಿ ಅದ್ರಲ್ಲಿ ಹಾಕ್ಬೇಡ.
ಅರೆ ಬರ್ತದೆ ತಲೆ ಮೇಲೆ.
ಆಂಟಿ ರಿಯಾಕ್ಷನ್ ಸೂಪರ್ ಉಂಟು.
ಹಾ, ಪ್ಲೈನ್ ದೋಸೆ ಸೂಪರ್.
ಸೂಪರ್. ಹೇಗಿದೆ ನೀವು? ಸೂಪರಾ?
ಸೂಪರ್ ಬರ್ಲಿ.
ಸೂಪರಾ? ಹೇಳಿ, ಸೂಪರ್ ಹೇಳಿ.
ಸೂಪರ್ ಬನ್.
ಸೂಪರ್.
ಸೂಪರ್ ಅಂತ. ಹಾ.
ಸೂಪರ್.
ಸೊ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸಿಕ್ಕಾಪಟ್ಟೆ ಕ್ರೇಜಿ ಅಂದರೆ ಜಾಲಿಯಾಗಿತ್ತು. ನನಗೆ ಅಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನನಗೆ ಹೇಗೆ ಗೊತ್ತಾ, ಮನೆ ತುಂಬ ಒಗ್ಗಟ್ಟಿಂದ ಇರೋ ಫ್ಯಾಮಿಲಿ ಅಂದರೆ ನನಗೆ ತುಂಬ ಇಷ್ಟ. ಜನ ಜಾಸ್ತಿ ಇರಬೇಕು. ನನಗೂ ನನ್ನ ಹಸ್ಬೆಂಡ್ಗೂ ಸೇಮ್ ಇದೇ ರೀತಿಯೇ.
ನೂರು ಜನ್ಮ.
ಸ್ಪೀಕರು ಮತ್ತು ಮೈಕ್ ಇರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಸಾಂಗ್ಸ್ಗಳನ್ನ ಹಾಡ್ತಾ ಇದ್ವಿ. ಸಖತ್ ಕ್ರೇಜಿಯಾಗಿತ್ತು. ಏನು ಕ್ರೇಜಿ ಅಂತ ಅಂದರೆ.
ಸಿಂಗರ್ ಪುನೀತ್ ಅವರಿದ್ದಾರೆ.
ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿ ಒಲಿದು ಬಾರನೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರನೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ಪೂಜಕ್ಕನ್ನ ಪೂಜಕ್ಕನ್ ಮುಖ ನೋಡಿ ಅವ್ರು ಹೇಳ್ತಿರೋದು. ಪೂಜಕ್ಕನ್ ಸೈಡ್
ಕೇಳ್ತಿಲ್ಲ ಅಂತ.
ಜನ್ಮಕ್ಕೂ ಎಂದರೆ ಮಳೆಬಿಲ್ಲ ಛಾಯೆ ನನ್ನೆದೆಯ ಬಾಂದಳದಿ ಓ ನನ್ನೆದೆಯ ಬಾಗಲದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ ಮತ್ತೊಂದು ಸಿಗದವಳೇ, ನನ್ನೊಳಗೆ ಹಾಡಾಡಿ ಕಾಯ್ದವಳೇ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವಾದಾರೆಯೇ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ಬಾರೆಂದಲಿ ಪ್ರಯಾಣ.
ಇನ್ನು ನೈಟ್ ಆಗ್ತಾ ಆಗ್ತಾ ನಮಗೆ ಎಲ್ರಿಗೂ ಸ್ವಲ್ಪ ಟಯರ್ಡ್ ಆಗಿತ್ತಲ್ವ, ಹಾಗಾಗಿ ಎಲ್ಲ ನಿದ್ದೆ ಹೋಗಿದ್ರು. ಪಾಪು, ಮಕ್ಳಿಗದೆ ಮಕ್ಳುಗಳು ಎಲ್ಲರೂ ಕೂಡ ನಿದ್ದೆ ಹೋಗಿದ್ರು. ಸುಮ್ಮನೆ ಹಾಡು ಹಾಡ್ತಾಯಿದ್ರೆ ಅವ್ರಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಸೈಲೆಂಟಾಗಿತ್ತು. ನನ್ನ ಹಸ್ಬೆಂಡೇ ಪಾಪ ವೀಡಿಯೋಸ್ ಮಾಡಿದ್ದಾರೆ, ನಾನು ಕೂಡ ಮಲಗಿದ್ದೆ. ನನಗೆ ಜರ್ನಿ ಅಂದ್ರೇ ವಾಮಿಟಿಂಗು ಈ ಥರ ಎಲ್ಲ ಆಗ್ತಿರುತ್ತೆ. ಇನ್ನು ಘಾಟ್ ಸೆಕ್ಷನ್ ಬೇರೆ ಅಲ್ವಾ. ನೆಕ್ಸ್ಟು ಆ್ಯಕ್ಚುಲಿ ಇದು ನನ್ನ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ನೀವು ಎಂಜಾಯ್ ಮಾಡಿದಿರ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಳ್ತೀನಿ. ಶೋರ್ ನೀವು ಎಂಜಾಯ್ ಮಾಡಿರ್ತೀರ. ಸೊ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿ. ಸೊ ಇದು ನಾವು ಎಂಟರ್ ಆಗ್ತಾ ಇದ್ವಿ ಇನ್ನೇನು. ಸೊ ಬಂದಿದ್ದೀವಿ ನಾವು. ನೆಕ್ಸ್ಟ್ ವ್ಲಾಗಲ್ಲಿ ಮಂತ್ರಾಲಯ ಟೆಂಪಲ್ಲು ಮತ್ತು ಹೇಗೆ ನಮಗೆ ದರ್ಶನ ಆಯಿತು, ಯಾರು ಸಿಕ್ಕಿದ್ರು ಅಲ್ಲಿ ಅಂತ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಆ್ಯಂಡ್ ಲಾಸ್ಟಲ್ಲಿ ನನ್ನ ಹಸ್ಬೆಂಡ್ ಮಾತಾಡಿದ್ದಾರೆ, ಅಂದರೆ ಎಷ್ಟು ಬಡ್ಜೆಟ್ ಆಯಿತು ಮತ್ತು ಎಷ್ಟು ನಮಗೆ ಖರ್ಚಾಯಿತು, ಎಲ್ಲಿ ನಾವು ರೂಮ್ ಬುಕ್ ಮಾಡಿದ್ವಿ, ಪ್ರತಿಯೊಂದು ಡೀಟೇಲ್ಸ್ನ ನಾನು ಪೂರ್ತಿ ಇದೆಲ್ಲ ವಿಡಿಯೋ ಕಂಪ್ಲೀಟ್ ಆದಮೇಲೆ ಒಂದು ಕಂಪ್ಲೀಟ್ ವಿಡಿಯೋ ಡೀಟೇಲ್ಸ್ ಎಲ್ಲ ನನ್ನ ಹಸ್ಬೆಂಡ್ ಹೇಳಿದ್ದಾರೆ. ಸೊ ಅದನ್ನು ನಾನು ಲಾಸ್ಟಲ್ಲಿ ಹಾಕ್ತೀನಿ. ಸೊ ಇದು ನನ್ನ ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ. ಸೊ ನಿಮ್ಮೆಲ್ರಿಗೂ thank you so much. ಎಷ್ಟು ಖುಷಿಯಲ್ಲಿ ನಾನು ನಮ್ಮ ರಾಯರ ದರ್ಶನ ಮಾಡೋಕ್ಕೆ ನನ್ನ ಈ ಖುಷಿ ಕಾರಣನೇ ನೀವು. ನನಗೆ ಗೂಗಲ್ ಆ್ಯಡ್ಸೆನ್ಸ್ ಬಂದ ಮೇಲೇ ಅಲ್ವಾ ನಾನು ನನ್ನ ರಾಯರ ದರ್ಶನ ಮಾಡೋಕ್ಕೆ ಹೋಗ್ತಿದ್ದೀನಿ. ಸೊ ಪಾರ್ಟ್ ಟು ವಿಡಿಯೋ ಬರೋವರೆಗೂ ಎಲ್ಲರೂ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಯಾರೆಲ್ಲ ಪಾರ್ಟ್ ಟು ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀರಾ, ಪಾರ್ಟ್ ಟು ಅಂತ ಕಮೆಂಟ್ ಹಾಕಿ. Thank you for watching.